BBMPNEWS9ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಮುಂದೊಂದು ದಿನ ಇವತ್ತೇನು ಇದೇ ತೊಡೆ ತಟ್ತಾ ಇದೀರಿ, ನಿಮ್ ತೊಡೆ ಮುರಿತಕ್ಕಂಥ ದಿನಾನು ಬಹಳ ದೂರ ಇಲ್ಲ. ಇದೇ ರೈತರು ನಿಮ್ಮ ತೊಡೆಯನ್ನು ಮುರಿದು ಮನೆ ಕಳಿಸ್ತಕ್ಕಂಥ ದಿನಗಳು ಬಹಳ ದೂರ ಇಲ್ಲ. ಓಹೋ ಹೇಳ್ತಾರೆ, ಏನ್ ಮಖ ನೋಡ್ಬಿಟ್ರೆ ಗೊತ್ತಾಗ್ಬಿಡ್ತದಂತೆ. ನೀವು ಯಾರು ನನ್ಗೆ ಗೊತ್ತಿದೆ. ಎರಡಾರು ಪದಗಳು, ದಳ್ಳಾಳಿಗಳು, ಬ್ರೋಕರ್ಗಳು. ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸನ್ಮಾನ್ಯ ದೇವೇಗೌಡರ ಮನೆ ಬಾಗಿಲಿಗಾಗ್ಲಿ, ಸನ್ಮಾನ್ಯ ಕುಮಾರಣ್ಣವ್ರ ಮನೆ ಬಾಗಿಲಿಗಾಗ್ಲಿ, ದಳ್ಳಾಳಿಗಳಾಗ್ಲಿ, ಏಜೆಂಟ್ಗಳಾಗ್ಲಿ, ಇವಾಗ ಏನ್ ಈ ಪ್ರಾಜೆಕ್ಟ್ ಮಾಡಕ್ಕೆ ಪಾಪ ಬಹಳ ಓಹೋ ವೇಗದಿಂದ ಹೊರಟು ಬಿಟ್ಟಿದ್ದೀರಲ್ಲ, ಯಾರಿಗೋಸ್ಕರ ಮಾಡ್ತಾ ಇದೀರಿ ಈ ಯೋಜನೆನ? GBIT, GBDA ಮೂಲಕ GBIT. ಅದೆಂತದು 2000 ಎಕರೆಯಲ್ಲಿ ಎಂತ ಸಿಟಿ ಅಣ್ಣ? ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, AI city. ನೋಡಿ ತಿಳ್ಕೊಂಡಿದ್ದೀರಾ ನಮ್ಮ ಯುವಕರು ಓದವ್ರೆ, ರೈತರ ಮಕ್ಕಳು ನೋಡಿ ಹೆಂಗ್ ಹೇಳ್ತಾರೆ. ರೈತರ ಮಕ್ಕಳು, ರೈತರು ಓದ್ದೆ ಹೋದ್ರು ಕೂಡ ಬುದ್ಧಿವಂತರು, ಪ್ರಜ್ಞಾವಂತರು, ತಿಳುವಳಿಕೆದಾರರು. ಯಾಮಾರಿಸ್ಬಿಡ್ತೀವಿ ಅನ್ಕೊಬಿಡಿ. ಪಾಪ 2000 ಎಕರೆಯಲ್ಲಿ ಅದೆಂತದೋ AI city ಮಾಡ್ತೀನಿ ಅಂತೀರಲ್ಲ ಸ್ವಾಮಿ. ಕಳೆದ 6 ತಿಂಗಳು, 1 ವರ್ಷ, 2.5 ವರ್ಷದಿಂದ ಆ ಬೆಂಗಳೂರು ನಗರದಲ್ಲಿ ಬಹುಶಃ ನೀವೆಲ್ಲ ಮಾಧ್ಯಮಗಳಲ್ಲಿ ಚರ್ಚೆ ನೋಡಿದ್ರೆ ಏನೋ, ನಿಮ್ ಯೋಗ್ಯತೆಗೆ ಗುಂಡಿ ಮುಚ್ಚಕ್ ನಿಮ್ಮ ಹತ್ರ ದುಡ್ಡಿಲ್ಲ ಈ ಸರ್ಕಾರದಲ್ಲಿ. ನಮ್ ತಾಯಂದ್ರಲ್ಲಿ ಕೈ ಜೋಡಿಸಿ ಮನವಿ ಮಾಡ್ತೀನಿ ಕಣ್ರವ. ಅದೆಂತದೋ 5 ಗ್ಯಾರಂಟಿ ಅಂತ ಹೇಳ್ತಾರೆ. ನಾವು ಗ್ಯಾರಂಟಿಗಳನ್ನ ವಿರೋಧ ಮಾಡ್ತಾ ಇಲ್ಲ ಕಣವ. ಆದ್ರೆ ನಿಮಗೆ ಸರ್ಕಾರ ಏನ್ ಹೇಳಿತ್ತು, ಅವರ ಪ್ರಣಾಳಿಕೆಯಲ್ಲಿ ಅವ್ರು ಹೇಳದಂತ ನುಡಿಮುತ್ತಿನ ಮಾತುಗಳು ನಾವು ಹೇಳ್ತಾ ಇಲ್ಲ ತಾಯಿ. ಪ್ರತಿ ತಿಂಗಳು 2000 ರೂಪಾಯಿ ಕೊಡ್ತೀನಿ ಅಂದ್ರು. ಯಾವಾಗ ಬರ್ತದೆ 2000? ಲೋಕಸಭೆ ಚುನಾವಣೆ ಬಂದಾಗ 4 ತಿಂಗಳಿಗೆ ಒಂದೇ ಸಲ ಇಟ್ಕೊಂಡು ಬಡ್ದು ಬಿಟ್ರು ನಿಮ್ ಖಾತೆಗಳಿಗೆ. ಮತ್ತೆ ಇಲ್ಲಿ ಚನ್ನಪಟ್ಟಣ, ಶಿಗ್ಗಾವಿ, ಸಂಡೂರಲ್ಲಿ ಒಂದು ಉಪಚುನಾವಣೆ ಆಯ್ತು. 4 ತಿಂಗಳು ನೋಡಿ ಒಬ್ಬ ಯುವಕ ಹೇಳ್ತಾನೆ, 4 ತಿಂಗಳು ಲೆಕ್ಕ ಹೇಳ್ತಾನೆ. ಯಾರು ದುಡ್ಡು ಕೊಡ್ತಾವ್ರವ ಅವರು? ಅದೆಂತದೋ ನಮ್ಮ ಏನು ನಮ್ಮ ಹಕ್ಕು ನಮ್ಮ ತೆರಿಗೆ. ಮತ್ತ ಅದೆಂತದೋ ಇಲ್ಲಿ ಮೇಕೆದಾಟದೊಂದು ತೂರಾಡ್ಕೊಂಡು ತೂರಾಡ್ಕೊಂಡು ಹೋದ್ರಲ್ಲಪ್ಪ, ನಮ್ಮ ನೀರು ನಮ್ಮ ಹಕ್ಕು, ನಮ್ಮ ನೀರು ಕಂಡವ್ರ ಪಾಲ ಹೋಗಿದೆ ಇವತ್ತು. ಅದ್ರ ಬಗ್ಗೆನೂ ಮಾತಾಡ್ತೀನಿ. ಮೇಕೆದಾಟು ಪಾಪ ಕೇಳಿದಾರೆ ಅಂತ ಮಾಧ್ಯಮ ನಾನು ಉತ್ತರ ಕೊಡ್ತೇನೆ ಅದಕ್ಕೆ.
ವಾಹನ ಖರೀದಿಗೆ 10 ಗ್ರಾಂ ಬೆಳ್ಳಿ ನಾಣ್ಯ, ಫುಲ್ ಟ್ಯಾಂಕ್ ಪೆಟ್ರೋಲ್, ಹೆಲ್ಮೆಟ್ ಸಂಪೂರ್ಣವಾಗಿ ಉಚಿತವಾಗಿ ಕೊಡಲಾಗುವುದು. ಇನ್ನು ಅತ್ಯಧಿಕ ಆಕರ್ಷಕ ಕೊಡುಗೆಗಳೊಂದಿಗೆ ಇಂದೇ ಭೇಟಿ ನೀಡಿ ಶ್ರೀ ವೇಣು ಟಿವಿಎಸ್ ಮಾರುತಿ ನೆಕ್ಸಾ ಶೋರೂಮ್ ಪಕ್ಕ, ಬೈಪಾಸ್, ಕೋಲಾರ. 9986833799.